ಹಾಯ್ ಫ್ರೆಂಡ್ಸ್, ನಾನು ಈ ವಿಡಿಯೋದಾಗ ಬಾಡಿ ಮೆಜರ್ಮೆಂಟ್ ತೊಗೊಂಡಂಥ ಚಾರ್ಟ್ ಇದು. ಈ ಚಾರ್ಟಿನೊಳಗೆ ಏನು ಅಳತಿ ಬರ್ದಿನಲ್ಲ, ಈ ಅಸ್ತರ್ ಮೇಲೆ ನಾವು ಡ್ರಾಫ್ಟಿಂಗ್ ಮಾಡೋಣ. ಆಮೇಲೆ ಮೇನ್ ಫ್ಯಾಬ್ರಿಕ್ಕು ಇದು ಡ್ರೆಸ್ ಪೀಸ್ ಅದ. ನೀವೇನದ ಸ್ಕೂಲ್ ಯೂನಿಫಾರ್ಮ ಕೆಲವೊಬ್ಬರು ಲೈನಿಂಗ್ ಹಚ್ತಾರ, ಕೆಲವೊಬ್ರು ಹಚ್ಚಂಗಿಲ್ಲ. ಹಚ್ಚಲಾರ್ದವ್ರಿಗೆ ನೀವು ಅಸ್ತ್ರ ಇರ್ಲಾರ್ದೇನೆ ಹೊಲಿದು ಕೊಡ್ಬೋದು ಡೈರೆಕ್ಟ್ ಇದನ್ನೇ ಕಟಿಂಗ್ ಮಾಡಿ. ಇಲ್ಲ ಅಸ್ತ್ರ ಹಚ್ಚ್ರಿ ಅಂದ್ರೆ ಫಸ್ಟಿಗೆ ಅಸ್ತ್ರ ಕಟ್ ಮಾಡಿಕೊಂಡು ಆಮೇಲೆ ಮೇನ್ ಫ್ಯಾಬ್ರಿಕನ್ನು ನೀವು ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಡ್ಬೇಕಾಕ್ಕದ. ಇವು ಯಾವೆಲ್ಲ ಅಳತಿ ಅದಾವಲ್ಲ, ಇವೆಲ್ಲದಕ್ಕೂ ಹೆಸರು ಒಂದು ಟಾಪಿಗೆ ಇವೆಲ್ಲದಕ್ಕೂ ಏನೇನು ಅಂತೀವಿ ಅಂತೇಳಿ ಒಂದು ಅಂದ್ರೆ ನನ್ನ ಹತ್ರ ಸ್ಟಿಚ್ ಮಾಡಿರುವಂಥ ಟಾಪ್ ಯಾವೂ ಇಲ್ಲ, ಇದ್ರು ನನಗೆ ರೆಡಿಮೇಡ್ ಅದಾವು. ಒಂದು ಯಾವ್ದಾರ ನಿಮ್ಗೆ ಯಾವೆಲ್ಲ ಈ ಅಳತೆಗೆ ಏನೆಲ್ಲ ಅಂತಾರ ಅಂತೇಳಿ ಆ ಟಾಪ್ ಒಳಗೆ ತೋರಿಸ್ತೀನಿ ನಾನು ನಿಮ್ಗೆ. ಫಸ್ಟಿಗೆ ಪೂರ್ಣ ಉದ್ದ, ಇದು ಟಾಪಿನ ತೋರ್ಸಾತೀನಿ ನಾನು ನಿಮ್ಗೆ. ಪೂರ್ಣ ಉದ್ದ ಪೂರ್ಣ ಉದ್ದ ಅಂದ್ರೆ ಯಾವುದಕ್ಕೆ ಅಂತೀವಿ ಅಂದ್ರೆ ಇಲ್ಲಿ ಟಾಪ್ ಶೋಲ್ಡ್ರ್ ಜಾಯಿಂಟಿಂಗ್ ಏನಿರ್ತೈತಲ್ಲ ಅಲ್ಲಿಂದ ಇಲ್ಲಿ ತನಕ, ಇದೇನು ನಾವು ಫೋಲ್ಡ್ ಮಾಡಿ ಹೊಲ್ದಿರ್ತೇವಲ್ಲ ಬಾಟಮ್ ತನಕ, ಈ ಶೋಲ್ಡ್ರಿಂದ ಬಾಟಮ್ ತನಕ ಪೂರ್ಣ ಉದ್ದ, ಇದು ಟಾಪಿನ ಪೂರ್ಣ ಉದ್ದ. ಅಂದ್ರೆ ನಿನ್ನೆ ನನ್ಗೆ ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಕೇಳಿದ್ರಿ ನೀವು, ಅಂದ್ರೆ ಒಂದು ಟಾಪಿಂದ ಅಳತಿ ಪೂರ್ತಿ ತೊಗೊಂಡು ತೋರಿಸ್ಕೊಡ್ರಿ ಮೇಡಮ್ ಯಾವುದಕ್ಕೆ ಏನು ಅಂತಾರ ಅಂತ ಹೇಳಿ ಕೇಳಿದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಎಕ್ಸ್ಟ್ರಾ ಅಂತ ತಿಳ್ಕೊರಿ. ಡೈರೆಕ್ಟ್ ನಾನು ಅಸ್ತ್ರ ಕಟ್ ಮಾಡ್ಬೋದಾಗಿತ್ತು, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ನಾನು ಆಮೇಲೆ ಅಸ್ತ್ರ ಕಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಅಂತ ಹೇಳಿ ಇದನ್ನೆಲ್ಲ ಹೇಳಾಕತ್ತೀನಿ ನಾನು. ಇಲ್ಲಿಂದ ಇಲ್ಲಿ ತನಕ ಇದು ಪೂರ್ಣ ಉದ್ದ. ನೆಕ್ಸ್ಟ್ ಏನದ ಬಗಲುದ್ದ. ಬಗಲುದ್ದ ಹೆಂಗೆ ನೋಡೋದಂತಂದ್ರೆ ಇಲ್ಲಿಂದ ಇಲ್ಲಿ ಏನು ನಾವು ಸ್ಲೀವ್ಸ ಮತ್ತು ಈ ಸ ಪಾರ್ಟನ್ನು ಜೋಡಿಸಿರ್ತೇವಲ್ಲ, ಇಲ್ಲಿಂದ ಶೋ ಯಾವುದೇ ಅಳತೆ ನೋಡಬೇಕಾದ್ರೂ ನಾವು ಶೋಲ್ಡ್ರ್ ಜಾಯಿಂಟಿಂದನೇ ನೋಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ರಿ, ಶೋಲ್ಡ್ರ್ ಜಾಯಿಂಟಿಂದ ಇಲ್ಲಿ ತನಕ ಇದು ಬಗಲುದ್ದ. ಆಮೇಲೆ ಬಗಲುದ್ದ ಆಗಿಂದ ಬಗಲುದ್ದ ಹೆಂಗೆ ನೋಡ್ಕೋಬೇಕಂದ್ರೆ ಈ ರೀತಿ ನೋಡ್ಕೋಬೇಕು, ಕರೆಕ್ಟಾಗಿಟ್ಟು ಈ ರೀತಿ ಬಗಲುದ್ದ ನೋಡ್ಕೋಬೇಕು. ನೆಕ್ಸ್ಟ್ ಭುಜ. ಭುಜ ಅಂತಂದ್ರೆ ಇಲ್ಲೇನಾದಲ್ಲ ಈ ಶೋಲ್ಡ್ರ್ ಜಾಯಿಂಟ್ ರೆಡಿಮೇಡ್ ಟಾಪಿಗೆ ಯಾವಾಗ್ಲೂ ಶೋಲ್ಡ್ರ್ ಜಾಸ್ತಿ ಇರ್ತಾವೆ ಫ್ರೆಂಡ್ಸ. ಅದು ಯಾವುದೇ ಇದಕ್ಕಾಗಲಿ ಅಡ್ಜಸ್ಟ್ ಆಗಲಿ ಅಂತ ಅವ್ರು ಜಾಸ್ತಿ ಕೊಟ್ಟಿರ್ತಾರೆ, ಯಾವುದೇ ಸೈಜಿಗಾದರೂ ಅಡ್ಜಸ್ಟ್ ಆಗಲಿ ಅಂತೇಳಿ ಅವ್ರು ಜಾಸ್ತಿ ಕೊಟ್ಟಿರ್ತಾರೆ. ಅದಕ್ಕಂತ ಇದು ಜಾಸ್ತಿ ಅದ. ನಾವು ನಾವೇ ಸ್ಟಿಚ್ ಮಾಡ್ಕೊಂಡಿವಿ ಅಂತಂದ್ರೆ ಅದು ಶೋಲ್ಡ್ರ್ ಕಡಿಮೆ ಬಂದಿರ್ತದೆ, ಪರ್ಫೆಕ್ಟ್ ಬಂದಿರ್ತದೆ ಅದು. ಶೋಲ್ಡ್ರ ಈ ಶೋ ಸ್ಲೀವ್ ಜಾಯಿಂಟಿಂದ ಈ ಸ್ಲೀವ್ ಜಾಯಿಂಟ್ ತನಕನೂ ಶೋಲ್ಡ್ರ್ ಅದು. ಆಮೇಲೆ ಶೋಲ್ಡ್ರ್ ಪಟ್ಟಿ ಯಾವುದಕ್ಕೆ ಅಂತೀವಿ ಅಂದ್ರೆ ಈ ಸ್ಲೀವ್ ಜಾಯಿಂಟಿಂದ ಇಲ್ಲೇ ನೆಕ್ ಬಂದಿರ್ತೈತಲ್ಲ, ಈ ಪಟ್ಟಿಗೆ ನಾವು ಶೋಲ್ಡ್ರ್ ಪಟ್ಟಿ ಅಂತೀವಿ. ಆದರೆ ಇದು ಕಾಲರ್ ಬ್ಲೌಸ್ ಆಗಿರೋದ್ರಿಂದ ಇಲ್ಲಿ ನಾವು ಶೋಲ್ಡ್ರ್ ಪಟ್ಟಿ ತಗೊಳಂಗಿಲ್ಲ, ನೆಕ್ ಬಿಡ್ತು ತಗೋತೀವಿ. ಇಲ್ಲಿ ಕೊರಳಿನ ಅಗಲ ತಗೋತೀವಿ. ಓಕೆ, ಆಮೇಲೆ ನೆಕ್ ಬಿಡ್ತಾ ಆಯ್ತಾ, ನೆಕ್ ಬಿಡ್ತಾ ಇದು ಇದ್ರ ಅಂತರ ಏನು ಬರ್ತೈತಲ್ಲ ಇದು ನೆಕ್ ಬಿಡ್ತ. ಆಮೇಲೆ ಫ್ರಂಟ್ ನೆಕ್ಕು, ಮುಂದಿನ ಕೊರಳು. ಮುಂದಿನ ಕೊರಳು ಈ ಶೋಲ್ಡ್ರ್ ಜಾಯಿಂಟಿಂದ ನಿಮ್ಗೆ ಎಷ್ಟು ಕೊರಳಿನ ಉದ್ದ ಬೇಕಲ್ಲ ಇಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಕೇವಲ ನಾಲ್ಕೂವರೆ ಅದ, ಐದು, ಐದೂವರೆ, ಆರು, ನೀವು ಎಷ್ಟು ಬೇಕಾದರೂ ತಗೋಬಹುದು. ಇದು ಕೊರಳಿನ ಉದ್ದ.
ನೆಕ್ ನೆಕ್ಸ್ಟ್ ಏನದ ಬ್ಯಾಕ್ ನೆಕ್, ಹಿಂದಿನ ಕೊರಳು, ಹಿಂಭಾಗದ ಕೊರಳು. ಇದು ಹೆಂಗೆ ಮುಂದಿನ ತೊಗೊಂಡಿರ್ತೀವಲ್ಲ ಹಿಂಭಾಗದ ಕೊರಳು. ಇದಕ್ಕೇನದ ನಾವು ಬ್ಯಾಕ್ ಏನದ ಒಂದೇ ಇಂಚ್ ತೊಗೊಳೋದು, ಯಾಕಂದ್ರೆ ಕಾಲರ್ ಬ್ಲೌಸ್ ಕಾಲರ್ ಡ್ರೆಸ್ ಐತಿ ಅದಕ್ಕೋಸ್ಕರ. ಇನ್ನೇನದ ಸೊಂಟದ ಉದ್ದ. ಸೊಂಟದ ಉದ್ದ ಯಾವ್ದಕ್ಕಂತೀವಿ ಇಲ್ಲಿ ತೋರ್ಸಿಲ್ಲ ನಿಮಗೆ ನಾನು ಇಲ್ಲಿ ಅಡ್ಡ ಮಾರ್ಕ್ ಹಾಕಿ ಈ ಮೇಲ್ಗಡೆ ಶೋಲ್ಡರ್ ಜಾಯಿಂಟಿಂದ ಇಲ್ಲಿ. ಈಗ ಇದು ರೆಡಿಮೇಡ್ ಆಗಿರೋದ್ರಿಂದ ಈ ರೀತಿ ಸ್ಟ್ರೈಟ್ ಬಂದದ. ಒಂದ್ ವೇಳೆ ನಾವು ಸ್ಟಿಚಿಂಗ್ ಮಾಡಿದ್ದೀವಿ ಅಂದ್ರೆ ಈ ರೀತಿ ಬರ್ತಾ ಇತ್ತು, ಇದು ಈ ರೀತಿ ಕರು ಬರ್ತಾ ಇತ್ತು. ಇಲ್ಲಿ ಎಲ್ಲಿ ಜಾಸ್ತಿ ಕರು ಬಂದೈತಲ್ಲ ಇದ್ರ ಮಿಡಲ್ ನೋಡ್ಕೋಬೇಕು. ಇದು ಸೊಂಟದ ಉದ್ದ. ಈಗ ಇಲ್ಲಿ ರೆಡಿಮೇಡ್ ಟಾಪ್ ಒಳಗೆ ಹನ್ನೆರಡು ಇಂಚ ಬಂದ, ಸಾರಿ ಫ್ರೆಂಡ್ಸ್ ಹನ್ನೆರಡುವರೆ ಇಂಚ್ ಬಂದದ. ನನ್ನ ಮೈ ಅಳತಿ ಒಳಗೆ ಹದಿಮೂರುವರೆ, ಯಾಕಂದ್ರೆ ನಂದು ಹೈಟ್ ಅದ, ಹೈಟ್ ಇರೋದ್ರಿಂದ ಹದಿಮೂರುವರೆ ಇಂಚ ಸೊಂಟದ ಉದ್ದ. ಸೊಂಟದ ಉದ್ದ ಈ ಶೋಲ್ಡರ್ ಜಾಯಿಂಟಿಂದ ಇಲ್ಲಿ ತನಕ ತಗೊಳ್ಳೋದು. ಓಕೆ, ಆಮೇಲೆ ಸೈಡ್ ಕಟ್ ಉದ್ದ. ಸೈಡ್ ಕಟ್ ಏನದ ಇಲ್ಲಿ ಶೋಲ್ಡರ್ ಜಾಯಿಂಟ್ ಇರ್ತೈತಲ್ಲ ಇಲ್ಲಿಂದ ಈ ರೀತಿ ತಗೋಬೇಕು. ಇಲ್ಲಿ ಸೈಡ್ ಕಟ್ ಅದ ನೋಡ್ರಿ, ಇಲ್ಲಿ ಅದಲ್ಲ, ಇದು ಸೈಡ್ ಕಟ್ಟು. ಈ ಸೈಡ್ ಕಟ್ಟು ಹದಿನೇಳುವರೆ ಇಂಚ್ ಅದ. ಇಲ್ಲ ಬ್ಯಾಡಪ್ಪ ನಮ್ಗೆ, ನಾವು ಈ ರೀತಿ ತಗೋತೀವಿ, ಈ ರೀತಿ ನಮ್ಗೆ ಕನ್ಫ್ಯೂಸನ್ ಆಕತಿ, ಈ ರೀತಿ ಇಲ್ಲಿ ಬಾಟಮ್ನಿಂದ ತಗೋತೀವಿ ಅಂದ್ರೆ ನೀವು ಈ ರೀತಿನೂ ಸೈಡ್ ಕಟ್ ತಗೋಬಹುದು ನೋಡ್ರಿ. ಈ ರೀತಿ ಈ ರೀತಿನೂ ತಗೋಬಹುದು. ಇದು ಎಷ್ಟು ಅದಲ್ಲ ಇದ್ರೊಳಗೆ ಒಂದು ಇಂಚ್ ಕೂಡಿಸಿದ್ರೆ ಸಾಕು. ನೀವು ನಾನು ಹೇಳ್ಕೊಟ್ಟಿರೋದು ಶೋಲ್ಡರ್ ಜಾಯಿಂಟಿಂದ ಕೆಳಗಡೆ. ಇಲ್ಲ ಬ್ಯಾಡ ಅಂತಂದ್ರೆ ನೀವು ಈ ಟಾಪ್ ಬಾಟಮ್ ಕೆಳಗಡೆಯಿಂದ ಇಲ್ಲಿ ತನಕ ನೋಡಿಕೊಂಡು ಇದ್ರೊಳಗೆ ಎಷ್ಟು ಇಂಚ್ ಅದ ಒಂದು ಇಂಚ್ ಕೂಡಿಸ್ಕೊಂಡು ಇಡಬೇಕಾಕತ್ ನೀವು. ಓಕೆ, ಸೈಡ್ ಕಟ್ ಉದ್ದ ಆಯಿತು. ಇನ್ನು ಟಾಪಿಂದು ಬಾಟಮ್, ಈ ಟಾಪಿನ ಬಾಟಮ ಇದು ಇದಕ್ಕೆ ಅಂತೀವಿ ನಾವು. ಇದೇನದಲ್ಲ ಇದು ಟಾಪಿನ ಬಾಟಮು. ಆಮೇಲೆ ನೆಕ್ಸ್ಟ್ ಎದೆ ಸುತ್ತಳತೆ. ಎದೆ ಸುತ್ತಳತೆ ಅಂತ ನಿಮಗೆ ಗೊತ್ತೇ ಅದ. ಇಲ್ಲಿ ಏನು ಸ್ಲೀವ್ ಜಾಯಿಂಟ್ ಮಾಡಿರ್ತೀವಲ್ಲ ಇಲ್ಲಿಂದ ಇಲ್ಲಿ ತನಕ ಇದು ಏನದ ಎದೆ ಸುತ್ತಳತೆ. ಇನ್ನು ನೆಕ್ಸ್ಟ್ ಇದೇನು ಕರು ಬಂದಿರ್ತೈತಲ್ಲ ಈ ಕರುವಿಂದ ಇಲ್ಲಿ ತನಕ ಇದು ಸೊಂಟದ ಸುತ್ತಳತೆ. ಆಮೇಲೆ ಬಗಲಿನ ಸುತ್ತಳತೆ. ಬಗಲಿನ ಉದ್ದ ಬೇರೆ, ಬಗಲಿನ ಸುತ್ತಳತೆ ಬೇರೆ ಫ್ರೆಂಡ್ಸ್. ಬಗಲಿನ ಸುತ್ತಳತೆ ಹೆಂಗೆ ನೋಡೋದಂದ್ರೆ ಈ ರೀತಿ, ಇದು ಬಗಲಿನ ಸುತ್ತಳತೆ ಈ ರೀತಿ ನೋಡ್ಕೋಬೇಕು. ಆಮೇಲೆ ತೋಳಿನ ಉದ್ದ. ತೋಳಿನ ಉದ್ದ ಎಷ್ಟದ? ಹದಿನಾರು ಹದಿನೇಳು ಇಂಚ್ ಅಂತ ನಾ ಹೇಳಿ ನಿಮಗೆ ಇಷ್ಟು ತಗೋಬೇಕಂತ. ಇಲ್ಲಿಂದ ಈ ಸ್ಲೀವ್ ಜಾಯಿಂಟಿಂದ ಇದು ಎಷ್ಟದ ನೋಡ್ಕೋಬೇಕು. ಇದು ತೋಳಿನ ಉದ್ದ. ಆಮೇಲೆ ಇದು ತೋಳಿನ ಸುತ್ತಳತೆ, ತೋಳಿನ ಅರ್ಧ ಸುತ್ತಳತೆ. ಇದು ಫುಲ್ ರೌಂಡ್ ಇರ್ತೈತೆ, ಇದು ಫುಲ್ ರೌಂಡ್. ನಾವು ಹಾಫ್ ತಗೋಬೇಕಂದ್ರೆ ತೋಳಿನ ಅರ್ಧ ಸುತ್ತಳತೆ ಇದು. ಆಮೇಲೆ ತೋಳಿನ ಇಳಿಜಾರು, ಇಲ್ಲಿ ಏನದಲ್ಲ ಇದು ಡೌನಿಂಗ್ ಬರ್ತೈತಲ್ಲ ಫ್ರೆಂಡ್ಸ್, ಇದು ಇದು ಡೌನಿಂಗು, ಇದು ತೋಳಿನ ಇಳಿಜಾರು ಈ ಪಾಯಿಂಟ್.
ನೋಡ್ರಿ ಫ್ರೆಂಡ್ಸ, ಇದು ಈ ಟಾಪ್ ಒಳಗೆ ಇಷ್ಟೆಲ್ಲ ಅಳತಿ ಬರ್ತಾವು, ನಿಮ್ಗೆ ತಿಳಿದದಂತ ಅನ್ಕೊಂಡಿನಿ. ಪ್ಯಾಂಟ್ನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಈ ಸದ್ಯ ನಾನು ಬಾಡಿ ಮೆಜರ್ಮೆಂಟ್ ಏನು ತಗೊಳ್ಳೋ ತೋರ್ಸಿಲ್ಲ, ಅದ್ರ ಒಳಗೆ ನಾ ಎಲ್ಲ ನಿಮ್ಗೆ ಅಳತಿ ತಗೊಂಡು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡೀನಿ. ಈಗ ಇದ್ರ ಅಳತಿನ ನಾನು ಈ ಅಸ್ತರ್ ಮೇಲೆ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ಎಷ್ಟದ? ಮೂವತ್ತೊಂಬತ್ತು ಇಂಚ್ ಅದ. ನಾವು ಯಾವಾಗಲೂ ಮೇನ್ ಫ್ಯಾಬ್ರಿಕ್ಕಿಂತ ಅಸ್ತರ ಮೂರು ಅಥವಾ ನಾಲ್ಕು ಇಂಚು ಕಡಿಮೆ ತಗೋಬೇಕು ಫ್ರೆಂಡ್ಸ್. ಈಗ ನಾವು ನಲವತ್ತೆರಡರೊಳಗೆ ಮೂರು ಇಂಚು ಮೈನಸ್ ಮಾಡಿದ್ರೆ ಮೂವತ್ತೊಂಬತ್ತು. ಈಗ ನನಗೆ ಅಸ್ತರ ಕರೆಕ್ಟಾಗಿ ಸಿಕ್ತು, ಮೂವತ್ತೊಂಬತ್ತು ಇಂಚ ನನಗೆ ಅಸ್ತರ ಕರೆಕ್ಟಾಗಿ ಸಿಕ್ತು. ಆದ್ರೆ ನಾನು ಮೇನ್ ಫ್ಯಾಬ್ರಿಕ ನಲವತ್ತೆರಡು ಇಂಚ ತಗೋಬೇಕು. ಓಕೆ, ಆಮೇಲೆ ಈ ಥರ ನಿಮ್ಗೆ ಸ್ಕೇಲ್ ಬೇಕಾಗ್ತಾವು. ಇದು ಒಂದು ಸ್ಕೇಲ, ಇದು ಕರ್ವ್ ಸ್ಕೇಲ, ಇದು ಸ್ಟ್ರೈಟ್. ಈ ರೀತಿ ಸ್ಕೇಲ್ಗಳು ತೊಗೊಂಬರ್ರಿ ನೀವು ಡ್ರೆಸ್ ಕಟ್ಟಿಂಗ್, ಯಾಕಂದ್ರೆ ಇದು ಶೇಪ್ ಹಾಕಾಕ ಪ್ಯಾಂಟಿಗಾಯ್ತು ಟಾಪಿಗಾಯ್ತು ತುಂಬ ಯೂಸ್ಫುಲ್ ಐತಿ. ಈ ರೀತಿ ಒಂದು ಸ್ಕೇಲ್ ತೊಗೊಂಬರ್ರಿ. ನಿಮ್ಗೆ ಟೈಲರಿಂಗ್ ಶಾಪ್ ಒಳಗೆ ಕರ್ವ್ ಸ್ಕೇಲ್ ಅಂತ ಕೇಳಿದ್ರೆ ಕೊಡ್ತಾರವರು. ಪೂರ್ಣ ಉದ್ದ ಆಯಿತು. ಪೂರ್ಣ ಉದ್ದ ಇದು ನನಗೆ ಕರೆಕ್ಟ್ ತರ್ಟಿ ನೈನ್ ಇಂಚ್ ಅಂದ್ರೆ ನಮ್ಗೆ ಪೂರ್ಣ ಉದ್ದ ಒಳಗೆ minus three inch, forty two minus three ಅಂದ್ರೆ ತರ್ಟಿ ನೈನ್ ಆಯಿತು. ನನಗಿದು ಕರೆಕ್ಟ್ ಅದ. ಆಮೇಲೆ ಬಗಲುದ್ದ, ಬಗಲುದ್ದ ಏನದ? ಪೌಣೆ ಎಂಟು ಇಂಚ್, ಏಳು ಮುಕ್ಕಾಲು ಇಂಚು, ಏಳು ಮುಕ್ಕಾಲು ಇಂಚು ಒಂದು ಗೆರೆ ಹಾಕೋಣ. ಆಮೇಲೆ ನೆಕ್ಸ್ಟ್ ಶೋಲ್ಡರ್, ಶೋಲ್ಡ್ರ್ ಇಲ್ಲಿ ಹಾಕ್ಬೇಕು ನಾವು. ಶೋಲ್ಡ್ರ್ ಎಷ್ಟದ? ಏಳು ಮುಕ್ಕಾಲು ಇಂಚು. ಶೋಲ್ಡರ್ನು ಕೂಡ ಏಳು ಮುಕ್ಕಾಲು. ಹಾಫ್ ಕಾಲರ್ ಅದ ಫ್ರೆಂಡ್ಸ್ ಇದು. ಆಮೇಲೆ ನಾವಿಲ್ಲಿ ಫಸ್ಟಿಗೆ ಆರ್ಮೋಲ್ ರೌಂಡನ್ನು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಇಂಚ್ ಡೌನಿಂಗ್ ತಗೋಬೇಕು ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿ ಒಂದು ಇಂಚ ಡೌನಿಂಗ್ ತಗೋಬೇಕು. ಯಾಕಂದ್ರೆ ನಮ್ಗೆ ಭುಜ ಏನದ ಸ್ವಲ್ಪ ಡೌನ್ ಇರ್ತದೆ. ಇದು ಹೈ ನೆಕ್ ಆಗಿರೋದ್ರಿಂದ ಶೇಪ ನೀಟಾಗಿ ಬರಲಿ. ಒಂದು ವೇಳೆ ಈ ಒಂದು ಇಂಚ್ ನೀವು ಡೌನ್ ತಗೊಳ್ಳಿಲ್ಲ ಅಂತಂದ್ರೆ ಭುಜದ ಮೇಲೆ ಬಟ್ಟೆ ಕುಪ್ಪೆ ಬರ್ತದ. ಅದಕ್ಕೆ ಇದು ಕಂಪಲ್ಸರಿ ನೀವು ಒಂದು ಇಂಚ್ ಡೌನಿಂಗ ತಗೊಳ್ಳೇಬೇಕು. ಓಕೆ, ಇನ್ನು ಈ ಪ ಎಷ್ಟದ ಇದು ನೋಡ್ಕೋಬೇಕು, ಅಳತೆ ಮಾಡಬೇಕು. ಒಂದು ಇಂಚ್ ಮೈನಸ್ ಮಾಡಿದ್ರೆ ಪೌಣೆ ಏಳು ಇಂಚು ಬಂತು. ಪೌಣೆ ಏಳು ಇಂಚದ ಅರ್ಧ ಮಾಡ್ಕೋಬೇಕು. ಪೌಣೆ ಏಳು ಅಂದ್ರೆ ಏಳಕ್ಕೆ ಎರಡು ಗೆರಿ ಕಡಿಮೆ, ಅದ್ರ ಅರ್ಧ ಅಂತಂದ್ರೆ ಮೂರುವರೆಗೆ ಒಂದು ಇಂಚ್ ಕಡಿಮೆ ಇಲ್ಲಿಗೆ ಬಂತು. ಇದ್ರ ಮಿಡಲ್ ಇಲ್ಲಿಂದ ನೀವು ಕಾಲು ಇಂಚು ಒಳಗಡೆ ತಗೋಬೇಕು. ಈಗ ನೋಡ್ರಿ, ನಾನು ಭುಜ ಅಷ್ಟ ನಿಮ್ಗೆ ಇದು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿಂದ ಒಂದು ಇಂಚ್ ನಾವು ಡೌನ್ ತಗೊಂಡು ಈ ಎಷ್ಟದ ಇದು ಪಾರ್ಟು, ಇದು ಏಳು ಪೌಣೆ ಏಳದ, ಅಂದ್ರೆ ಏಳಕ್ಕೆ ಎರಡು ಗೆರಿ ಕಡಿಮೆ ಅದ. ಅದ್ರ ಮಿಡಲ್ ತಗೊಂಡಿವಿ ನಾವು. ಆಮೇಲೆ ಅದ್ರ ಮಿಡಲ್ ಪಾಯಿಂಟ್ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಎರಡು ಪಾಯಿಂಟಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಆಮೇಲೆ ಇದನ್ನ ನಾವು ಗೆರಿ ಹಾಕೊಳ್ಳೋದು ನೋಡ್ರಿ ಈ ರೀತಿ.
ಈ ರೀತಿ ಗೆರೆ ಹಾಕೊಳ್ಳೋಣ. ಹಾಕೊಂಡು ಈ ಸದ್ದೊಂದು ಸೇಪ್ ಹಾಕೊಳ್ಳೋಣ. ಸೇಪ ಈ ರೀತಿ. ಆಮೇಲೆ ನಂದು ಎದೆ ಸುತ್ತಳತೆ ಎಷ್ಟದ? Thirty six divided by four ಅಂದ್ರೆ ನೈನ್ ಇಂಚ್, ಒಂಬತ್ತು ಇಂಚ್ ಎಲ್ಲಿ ಬರ್ತದ ನೋಡಬೇಕು ಫ್ರೆಂಡ್ಸ್. ನನಗೊಂದು ಸ್ವಲ್ಪ ಲೂಸ್ ಇದ್ರೆ ಕಂಫರ್ಟೇಬಲ್ ಇರ್ತೈತಿ, ನಾನು ಜಾಸ್ತಿ ಇಡ್ತಾ ಇದ್ದೀನಿ. ನೀವು ಅಳತೆ ಪ್ರಕಾರ ಮೈ ಒಳಗೆ ಕರೆಕ್ಟ್ ಫಿಟ್ಟಿಂಗ್ ಬೇಕು ಅಂತಂದ್ರೆ ನಾನು ಏನು ಹೇಳಿ ಅಳತೆ ಹೇಳಿಲ್ಲ ಅಷ್ಟೇ ಇಡ್ರಿ. ಇಲ್ಲ ನಮಗೆ ಸ್ವಲ್ಪ ಲೂಸಿಂಗ್ ಬೇಕು, ನಮ್ಗೆ ಇದು ಕಂಫರ್ಟೇಬಲ್ ಆಗಲ್ಲ ಟೈಟ್ ಅಂತಂದ್ರೆ ನೀವು ಒಂದು ಇಂಚ್ ಎಕ್ಸ್ಟ್ರಾ ಅಥವಾ ಹಾಫ್ ಇಂಚ್ ಎಕ್ಸ್ಟ್ರಾನು ತೊಗೋಬೋದು. ಇದು ನಮ್ಮ ಚಾಯ್ಸಿಂಗ್. ನನಗೆ ಒಂಬತ್ತು ಇಂಚು ಅಗ್ದಿ ನನಗೆ ಕರೆಕ್ಟ್ ಟೈಟ್ ಕೂಡ್ತದೆ, ಆದರೆ ನನಗೆ ಲೂಸ್ ಬೇಕು. ನನಗೆ ಯಾವಾಗಲೂ ಬಟ್ಟೆ ಬ್ಲೌಸ್ ಕೂಡ ನಾನು ಟೈಟ್ ಉಡಂಗಿಲ್ಲ. ಅದಕ್ಕಂತ ಹೇಳಿ ನಾನಿಲ್ಲಿ ನನ್ನ ಬ್ಲೌಸಿಗೆ ಹತ್ತು ಇಂಚ್ ಇಡ್ತಾ ಇದ್ದೀನಿ. ಹತ್ತು ಇಂಚು ಮುಂದೆನದ ಮಾರ್ಜಿನ್ನ ಒಂದೂವರೆ ಇಂಚ್ ಸಾಕು. ಮಾರ್ಜಿನ ಒಂದೂವರೆ, ಅದಕ್ಕಿಂತ ಜಾಸ್ತಿ ತೊಗೋಬ್ಯಾಡ್ರಿ ಡ್ರೆಸ್ಸಿಗೆಲ್ಲ. ಇಲ್ಲ ಬೇಕು ನಾವು ಫ್ಯಾಟ್ ಅದು ಆದ್ರೆ ಬೇಕಂತಂದ್ರೆ ಎರಡು ಇಂಚ್ ತೊಗೋರಿ, ಅದಕ್ಕೆ ಜಾಸ್ತಿ ಬೇಡ. ಓಕೆ, ಈ ಸದ್ ಬಗಲಿನ ಸುತ್ತಳತೆ ಹದಿನೈದು, ಹದಿನೈದರ ಅರ್ಧ ಏಳುವರೆ ಇಂಚು. ಏಳುವರೆ ಏನದ ಇಲ್ಲಿ ಹಾಫ್ ಇಂಚ್ ಮತ್ತು ನಾವು ಶೋಲ್ಡ್ರ್ ಜಂಟಿಗೆ ಹೋಗುತ್ತಾ ಫ್ರೆಂಡ್ಸ. ಆಮೇಲೆ ಇದನ್ನ ಅಳತಿ ಮಾಡಿಕೊಂಡು ನೋಡ್ಬೇಕು ನಾವು ಇದು ಎಷ್ಟು ಬಂದದ ಅಂತ ಹೇಳಿ. ಈಗ ಇದು ಎಂಟು ಕಾಲು ಇಂಚ್ ಬಂದದ. ಎಂಟು ಕಾಲು ಇಂಚ್ ಯಾಕೆ ಬಂತು ಅಂತಂದ್ರೆ ನಾನಿಲ್ಲಿ ಒಂಬತ್ತು ಇಂಚ್ ಇದ್ದಿದ್ದು ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ, ಅದಕ್ಕಂತೇಳಿ ಜಾಸ್ತಿ ಬಂದದ. ಇರಲಿ ಪರವಾಗಿಲ್ಲ, ನನಗೆ ಜಾಸ್ತಿ ಬಂದ್ರೆ ಓಕೆ, ಲೂಸ್ ಇರಬೇಕು. ನನಗೆ ಕರೆಕ್ಟ್ ಟೈಟ್ ಕೂತು ಅಂದ್ರೆ ಇರಿಟೇಟ್ ಆಗ್ತದ, ನಾನು ಲೂಸ್ ಇಡ್ತಾ ಇದ್ದೀನಿ. ಓಕೆ, ಇದು ನನಗೆ ಕರೆಕ್ಟ್ ಅದ. ಆಮೇಲೆ ಇಲ್ಲಿ ನೆಕ್ ವಿಡ್ತ್ ಈಗಿಲ್ಲಿ ಈಗಿಲ್ಲಿ ತರ್ಟಿ ಫೋರ್ ಎದೆ ಸುತ್ತಳತೆ ಬಂದದ. ತರ್ಟಿ ಫೋರ್ಗೆಲ್ಲ ನಾವು ಟೂ ಆ್ಯಂಡ್ ಹಾಫ್ ಇಡಬೇಕು. ಆದರೆ ಇಲ್ಲಿ ನಾನು ಎರಡು ಮುಕ್ಕಾಲು ಇಂಚ್ ಇಡ್ತಾ ಇದ್ದೀನಿ. ಎರಡು ಮುಕ್ಕಾಲು ಇಂಚು ಸಾಕು. ಆಮೇಲೆ ಇಲ್ಲಿ ಮುಂದಿನ ಕೊರಳು ನೀವು ಎಷ್ಟಾದರೂ ಇಡ್ರಿ. ಇಲ್ಲಿ ಮುಂದಿನ ಕೊರಳು ಆರೂವರೆ ಇಂಚ್ ತಗೊಳ್ಳಿ, ಅದು ನಿಮ್ಮ ಚಾಯ್ಸಿಂಗ್. ಆರೂವರೆ ಏಳು ಇಷ್ಟು ತಗೋಬೋದು ನೀವು. ಈ ರೀತಿ ರೌಂಡ್ ಶೇಪ್ ಕೊಡೋಣ. ಸೊಂಟದ ಉದ್ದ, ಸೊಂಟದ ಉದ್ದ ಎಷ್ಟದ? ಹದಿಮೂರುವರೆ, ಹಾಫ್ ಇಂಚ್ ಕೂಡಿಸಿ ಹದಿನಾಲ್ಕು, ಹದಿನಾಲ್ಕು ಇಂಚ್ ಇಲ್ಲಿಗೆ ಬಂತು. ಆಮೇಲೆ ನೆಕ್ಸ್ಟ್ ಟಾಪ್ ಅಂದ್ರೆ ಸೈಡ್ ಕಟ್ ಉದ್ದ, ನೆಕ್ಸ್ಟ್ ಸೈಡ್ ಕಟ್ ಉದ್ದ ಇಪ್ಪತ್ತೊಂದು ಇಂಚ್ ಅದ, ಅದ್ರೊಳಗೆ ಹಾಫ್ ಕೂಡಿಸಿ ಇಪ್ಪತ್ತೊಂದುವರೆ, ಇಪ್ಪತ್ತೊಂದುವರೆ ಇಲ್ಲಿಗೆ ಬಂತು. ಇವೆರಡು ಗೆರಿ ಹಾಕೊಳ್ಳೋಣ, ಸ್ಟ್ರೈಟ್ ಗೆರಿ ಹಾಕೊಳ್ಳೋಣ.
ನೆಕ್ಸ್ಟ್ ಇಲ್ಲಿ ಎದೆ ಸುತ್ತಳತೆ ನಾನು ಜಾಸ್ತಿ ಇಟ್ಕೊಂಡಿನಿ. ಎಷ್ಟು ಇಟ್ಟೀನಿ? ಎಕ್ಸಾಕ್ಟ್ ಬಂದಿದ್ದು ಒಂಬತ್ತು ಇಂಚ್, ನಾನು ತಗೊಂಡಿದ್ದು ಹತ್ತು ಇಂಚ್. ಈಗ ನನಗೆ ಇಲ್ಲೂ ಕೂಡ ಲೂಸ್ ಬೇಕು, ಇಲ್ಲಿ ಟೈಟ್ ಮಾಡುವಂಗಿಲ್ಲ ನಾನು. ಈ ಹತ್ತು ಇಂಚನ್ನೇ ನಾವಿಲ್ಲಿ ಒಂದು ಇಂಚ್ ಮೈನಸ್ ಮಾಡೋನು, ಇಲ್ಲಿ ಒಂಬತ್ತು ಇಂಚ್ ಬಂತು. ಇಲ್ಲಿ ಹತ್ತರೊಳಗೆ ಒಂದು ಇಂಚ್ ಮೈನಸ್ ಮಾಡಿದ್ರೆ ಒಂಬತ್ತು. ಇಲ್ಲಿ ಎಷ್ಟೇ ಎದೆ ಸುತ್ತಳತೆ ಬರಲಿ ಒಂದು ಇಂಚ್ ಮೈನಸ್ ಮಾಡಿ ಇಲ್ಲಿಡ್ರಿ. ಆಮೇಲೆ ಇಲ್ಲಿ ಒಂದೂವರೆ ಇಂಚ್ ಮಾರ್ಜಿನ್, ಇಲ್ಲಿ ಎಷ್ಟು ಮಾರ್ಜಿನ್ ತೊಗೊಂಡಿರ್ತೀರಿ ಇಲ್ಲಿ ಅಷ್ಟೇ ಮಾರ್ಜಿನ್ ತೊಗೋಬೇಕು. ಆಮೇಲೆ bottom length, sorry bottom width ಅಂದರೆ ಟಾಪಿನ ಬಾಟಮ್ ಅಗಲ ಇಪ್ಪತ್ನಾಲ್ಕು ಇಂಚದ, ಅದ್ರದ್ದು ಅರ್ಧ ಹನ್ನೆರಡು ಇಂಚ, ಅದ್ರೊಳಗೆ ಒಂದು ಇಂಚ್ ಕೂಡಿಸಿದ್ರೆ ಹದಿಮೂರು, ಹದಿಮೂರು ಇಂಚ್ ಇಲ್ಲಿಗೆ ಬಂತು. ಒಂದು ಇಂಚ್ ಕೂಡಿಸಿ ಹದಿಮೂರು ಇಂಚ್ ಇಲ್ಲಿಗೆ ಬಂತು. ಈಗ ನಾವು ಇನ್ನೊಂದು ಏನಂತಂದ್ರೆ ಇಲ್ಲಿ ಶೀಟ್ ಅಳತೆ ಹಾಕುವ ಅವಶ್ಯಕತೆ ಇಲ್ಲ. ಶೀಟ್ ಅಳತೆ ಅವಶ್ಯಕತೆ ಯಾಕಿಲ್ಲ ಅಂದ್ರೆ ಇಲ್ಲಿ ಇದೇನು ಪಾಯಿಂಟ್ ಇರ್ತೈತಲ್ಲ, ಈ ಸೊಂಟದ ಉದ್ದ, ಸೊಂಟದ ಉದ್ದದಿಂದ ಇಲ್ಲಿ ಹಿಡಿದು ಇಲ್ಲಿ ತನಕ ನೀವು ಟೇಪ್ ಹಚ್ಚಬೇಕು. ಇದೇನು ಈ ಥರ ಸ್ಟ್ರೈಟ್ ಟೇಪ್ ಹಚ್ಚಿ ಈ ಇದೇನು ಶೀಟ್ ಅಳತೆ ಇರ್ತೈತಲ್ಲ ಈ ಗೆರಿ, ಈ ಗೆರಿ ಮೇಲೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿ ಇಲ್ಲಿ ಹಾಫ್ ಇಂಚ ಎಕ್ಸ್ಟ್ರಾ ತಗೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿಂದ ಇಲ್ಲಿಗೆ ಶೇಪ್ ಹಾಕೋಬೇಕು. ಇಲ್ಲಿ ನೋಡ್ರಿ ಕರ್ವ್ ಐತಲ್ಲ, ಈ ಹಿಪ್ ಕರ್ವ, ಇದ್ರ ಹೆಸರೇ ಹಿಪ್ ಕರ್ವ್ ಫ್ರೆಂಡ್ಸ. ಇಲ್ಲಿಂದ ಈ ರೀತಿ ಸ್ಟ್ರೈಟ್ ತಗೋಬೇಕು, ಈ ರೀತಿ ಕ್ರಾಸ್ ಆಗಿ ಇಲ್ಲಿಂದ ಈ ರೀತಿ ಕ್ರಾಸ್ ಆಗಿ ಗೆರಿ ಹಾಕೋಬೇಕು. ಓಕೆ, ಇದು ಹಿಪ್ ಸೈಜ್ ನೋಡ್ರಿ, ಇದು ಶೇಪ್ ಹೆಂಗೆ ಬಂದದ ಇದೇ ರೀತಿನೇ ಬರಬೇಕು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಗೆರಿ ಹಾಕೊಳ್ಳೋಣ ಈ ರೀತಿ. ಆಮೇಲೆ ನೆಕ್ಸ್ಟ್ ಈ ಚೆಸ್ಟ್ ಮತ್ತು ವೇಸ್ಟ್ ಲೈನ್ ಕೂಡಿಸ್ಕೊಳ್ಳೋಣ ಈ ರೀತಿ. ಇಂಚಿನಷ್ಟು ಸೈಡ್ ಕಟ್ಟಿಗೆ ಹೋಗ್ತದ ಫ್ರೆಂಡ್ಸ್ ಈ ರೀತಿ. ಇಲ್ಲಿ ನಾವು ಸೈಡ್ ಫೋಲ್ಡಿಂಗ್ ಮಾಡ್ತೇವಲ್ಲ ಇಷ್ಟು ಹೊಕ್ಕದ, ಎಕ್ಸಾಕ್ಟ್ ನಮಗೆ ಇಷ್ಟು ಬಟ್ಟೆ ಉಳಿತದ. ಇಲ್ಲಿನೂ ಕೂಡ ನಾವು ಇಲ್ಲಿಂದ ಬಂದು ಈ ಥರ ಫಿಟ್ಟಿಂಗ್ ಮಾಡ್ಕೋಬೇಕಾಗ್ತದ. ನಿಮಗೆಲ್ಲ ಹೇಳ್ತೀನಿ ಸ್ಟಿಚಿಂಗ್ ಮಾಡೋ ಹೊತ್ನ್ಯಾಗ, ನಾನು ಸ್ಟಿಚಿಂಗ್ ಮಾಡುವಾಗ ಹೇಳ್ತೀನಿ ನೋಡ್ರಿ. ಈ ರೀತಿ ಇಷ್ಟೇ ಅಳತೆ, ಇದ್ರೊಳಗೆ ಏನು ಜಾಸ್ತಿ ಇಲ್ಲ. ನಾನು ಒಂದು ಸ್ವಲ್ಪ ಅಳತೆ ಜಾಸ್ತಿ ಇಟ್ಕೊಂಡಿನಿ ಅಷ್ಟೇ. ನಿಮಗೆ ಕರೆಕ್ಟ್ ಫಿಟ್ಟಿಂಗ್ ಬೇಕು ಅಂದ್ರೆ ನಿಮ್ಮ ಮೈ ಅಳತೆ ಏನು ಬಂದಿರ್ತದಲ್ಲ ಅಷ್ಟೇ ಇಡ್ರಿ, ಏನೂ ಪ ಇದು ಆಗಂಗಿಲ್ಲ, ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತದೆ. ಇಲ್ಲಿ ನಾನು ಸ್ವಲ್ಪ ಲೂಸಿಂಗ್ ಬೇಕಂತೇಳಿ ಸ್ವಲ್ಪ ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊಂಡೀನಿ ಅಷ್ಟೇ.
ಆಮೇಲೆ ಇದು ಯಾ ಶೀಟ್ ಅಳತೆ ಯಾವ ರೀತಿ ತಗೋಬೇಕಂದ್ರೆ, ಇಲ್ಲಿ ಸೊಂಟದ ಅಳತೆಯಿಂದ ಏನು ಮಾರ್ಕ್ ಮಾಡಿರ್ತಿರಲ್ಲ, ಇಲ್ಲಿಂದ ಈ ಬಾಟಮ್ ಮಾರ್ಕ್ ಮಾಡಿರ್ತಿರಲ್ಲ, ಈ ಬಾಟಮ್ಗೆ ಟೇಪ್ ಹಚ್ಚೋದು. ಹಿಂಗೆ ಅಳತೆ ಏನಿಲ್ಲ, ಸುಮ್ಮನೆ ಈ ಥರ ಸ್ಟ್ರೈಟ್ ಒಂದು ಟೇಪ್ ಹಚ್ಚೋದು, ಇಲ್ಲ ಸ್ಕೇಲ್ ಹಚ್ಚಿದ್ರು ಬರ್ತದೆ. ಅಲ್ಲಿ ಒಂದು ಮಾರ್ಕ್ ಮಾಡಿ ಮುಂದೆ ಹಾಫ್ ಇಂಚ್ ತೊಗೊಂಡು ಒಂದು ಮಾರ್ಕ್ ಮಾಡಿದ್ರೆ, ಆಮೇಲೆ ಇಲ್ಲಿಂದ ಇಲ್ಲಿಗೆ ಶೇಪ್ ಮೇಲೆ ಇದು ಶೇಪ್ ಕರ್ವ್ ಸ್ಕೇಲಿಗೆ ಒಂದು ಶೇಪ್ ಹಾಕೊಂಡ್ರೆ ಮುಗೀತು. ಆಮೇಲೆ ಇಲ್ಲಿಂದ ಈ ಬಾಟಮ್ಗೊಂದು ಸ್ಟ್ರೈಟ್ ಗೆರೆ ಹಾಕೊಂಡು ಇಲ್ಲಿಂದ ಮುಕ್ಕಾಲು ಇಂಚು ಈ ರೀತಿ ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ಈ ಸ್ಟ್ರೈಟ್ ಇಟ್ರಂದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಶೇಪು, ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಕಟ್ ಮಾಡೋಣ. ಓಕೆ ಫ್ರೆಂಡ್ಸ್, ತಿಳಿತು ಅನ್ಕೊಂಡಿನಿ. ತಿಳಿಲಿಲ್ಲ ಅಂತಂದ್ರೆ ಪದೇ ಪದೇ ಒಂದು ಎರಡು ಸತಿ ವಿಡಿಯೋ ನೋಡ್ರಿ, ನಿಮ್ಗೆ ಕ್ಲಿಯರಾಗಿ ಅರ್ಥ ಆಕತಿ. ಈಗ ಇದನ್ನು ನಾವು ಕಟ್ ಮಾಡೋಣ. ಆಮೇಲೆ ಇಲ್ಲಿ ಸೈಡ್ ಕಟ್ಟಿಗೆ ಬರೋಣ ಒಂದು ನಾಚ್ ಹಾಕೋಬೇಕು. ಈ ರೀತಿ ಫೋಲ್ಡ್ ಮಾಡಿ ಮತ್ತಿನ್ನು ಎಕ್ಸ್ಟ್ರಾ ಇದ್ದದನ್ನು ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಇಲ್ಲಿ ಒಂದು ಇಂಚ್ ಏನದ ಡೌನಿಂಗ್ ತಗೊಂಡಿದ್ನೆಲ್ಲ, ಈ ನೆಕ್ ಬಿಡ್ತಿಗೆ ಮತ್ತು ಇಲ್ಲಿ ಒಂದು ಇಂಚಿಗೆ ಎರಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಕಂಪಲ್ಸರಿ ಕಟ್ ಮಾಡ್ಕೋಬೇಕು ಈ ರೀತಿ. ಆಮೇಲೆ ಇಲ್ಲಿ ಇಲ್ಲಿ ಒಂದು ನಾಚ್ ಹಾಕೋನು, ಯಾಕಂದ್ರೆ ಇದು ನೆಕ್ ಬಿಡ್ತಾ ನಮಗೆ ಗೊತ್ತಾಗಲಿ ಅಂತ. ಓಕೆ, ಈಗ ಮೇನ್ ಫ್ಯಾಬ್ರಿಕನ್ನು ನಾವು ಕಟ್ ಮಾಡೋಣ.
ಮುಂಭಾಗದೊಳಗೆ ನಾನು ಫ್ರಂಟ್ ಶೇಪನ್ನು ತೆಗ್ದಿಲ್ಲ, ಆರ್ಮೋಲ್ ಶೇಪ್ ತೆಗ್ದಿಲ್ಲ. ಅದು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಯಾವ ರೀತಿ ಫ್ರಂಟ್ ಶೇಪನ್ನು ಕಟ್ ಮಾಡ್ಕೋಬೇಕಂತ ಹೇಳಿ. ಯಾಕಂದರೆ ಈ ವಿಡಿಯೋದಾಗ ಅದು ಮಿಸ್ ಆಯಿತು, ನಾನು ನೆನಪಾರಿದೆ. ಮುಂದಿನ ವಿಡಿಯೋದಾಗ ನಾನು ಆರ್ಮೋಲ್ ಫ್ರಂಟ್ ಶೇಪನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಈ ಸದ್ಯಕ್ಕೆ ನಾನು ಬರೀ ಬ್ಯಾಕ್ ಶೇಪನ್ನಷ್ಟೇ ಕಟ್ ಮಾಡೀನಿ. ಓಕೆ,
ಈ ಥರ ದಂಡಿಗೆ ತಗೊಳತ್ತೀನಿ. ಈಗ ನೋಡೋಣ ಇದು ಎಷ್ಟು ಲೆಂತಿ ಕೂಡ್ತದ ನೋಡೋಣ. ಬಟ್ಟೆ ನೋಡಿಕೊಂಡು ಹಾಕ್ಬೇಕಾಗತ್ತೆ ನಾವು. ಈಗ ಅಂಚು ಸೈಡಿಗೆ ಮಾಡಿದಾಗ ನಮ್ಗೆ ಬಟ್ಟೆ ಜಾಸ್ತಿ ಲೆಂತಿಗೆ ಸಿಗಲಿಲ್ಲ, ತರ್ಟಿ ಏಯ್ಟ್ ಇಂಚ್ ಸಿಗಾಕತ್ತು. ಅದಕ್ಕಂತೇಳಿ ನಾನು ಮತ್ತೆ ಅಂಚನ್ನು ಈ ಕಡೆ ಸೈಡಿಗೆ ಮಾಡಿಕೊಂಡು ನೋಡಾತೀನಿ. ಲೆಂತ್ನು ಕೂಡ ಎಷ್ಟು ಬೇಕಂತೇಳಿ ನೋಡೋಣ ನಾವು. ಫೋರ್ಟಿ ತ್ರೀ ಇಂಚ್ ಲೆಂತ್ ಸಿಗ್ತದೋ ಇಲ್ಲೋ.
ಈಗ ನೋಡ್ರಿ, ಇದು full length forty two and half ಅದ ನೋಡ್ರಿ friends. Full length forty two and half ಅದ. ನನಗೆ ಈ ರೀತಿ ಬಟ್ಟೆ ಕರೆಕ್ಟಾಗಿ ಸಿಕ್ತು. ಅಂಚನ್ನು ಈ ಕಡೆ ತಗೊಂಡಾಗ ನನಗೆ ಲೆಂತ್ ಕರೆಕ್ಟ್ ಸಿಗಲಿಲ್ಲ, ಅಂದ್ರೆ ಕಡಿಮೆ ಸಿಗ್ತಾ ಇತ್ತು. ನಾವು ನಮಗೆ ಲೆಂತ್ ಕರೆಕ್ಟ್ ನೋಡಿಕೊಂಡು ಬಟ್ಟೆ ಕಡಿಮೆ ಮಾಡ ಕ ಅಂದ್ರೆ ಬಟ್ಟೆ ಈ ಥರ ಫೋಲ್ಡಿಂಗ್ ಮಾಡಿ ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಬಾಟಮ್ ಎಷ್ಟದ ಅಷ್ಟೇ ಹಾಕೊಂಡೀನಿ. ಇನ್ನೂ ಎಕ್ಸ್ಟ್ರಾ ಬಟ್ಟೆ ನಮ್ಗೆ ಈ ಕಡೆ ಉಳ್ದದ. ನಾಲ್ಕು ಫೋಲ್ಡಿಂಗ್ ಒಮ್ಮಲಿಗೆ ತೊಗೊಂಡು ಕಟ್ ಮಾಡ್ಕೋಬೇಡ್ರಿ, ಯಾಕಂದ್ರೆ ಬಟ್ಟೆ ಭಾಳ ವೇಸ್ಟ್ ಆಗುತ್ತೆ. ಈ ರೀತಿ ಬಾಟಮ್ ಎಷ್ಟದ ಅಷ್ಟು ತೊಗೊಂಡು ನಾವು ಕರೆಕ್ಟ್ ಕಟ್ ಮಾಡ್ಕೋಬೇಕಾಗ್ತದ, ಅಂದ್ರೆ ಬಟ್ಟೆ ಉಳಿತದ ನಮಗಿನ್ನು. ಇನ್ನು ನಮ್ಗೆ ಅಸ್ತರಿಟ್ಟು ಕಟ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಅಸ್ತರ್ ನಮ್ಗೆ ಈ ಸದ್ ನಾವು ಕಟ್ ಮಾಡಿವಲ್ಲ, ನಮ್ಗೆ ಕರೆಕ್ಟ್ ಅಳತೆ ಅದದು. ಇಲ್ಲಿಂದ ಮೂರು ಇಂಚ್ ಗ್ಯಾಪ್ ಕೊಟ್ಟು ನಾವು ಅಸ್ತರ್ ಇಡಬೇಕಾಕತ್ತಿ, ಯಾಕಂದ್ರೆ ನಾವು ಮೊದಲೇ ಫುಲ್ ಲೆಂತ್ ಒಳಗೆ ಮೂರು ಇಂಚ್ ಮೈನಸ್ ಮಾಡ್ಕೊಂಡಿವಿ. ಈಗ ನೋಡ್ರಿ, ಇದು ಕರೆಕ್ಟ್ ಅದ. ಈಗ ನೋಡ್ರಿ, ಈ ರೀತಿ ಪೂರ್ತಿ ನಾನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡೀನಿ. ನನಗೆ ಇದು ಬಟ್ಟೆ ಕರೆಕ್ಟ್ ಸಿಕ್ಕದ. ಈಗ ಇದನ್ನ ನಾನು ಕಟ್ ಮಾಡ್ಕೋತೇನೆ. ಆಮೇಲೆ ಇಲ್ಲಿ ನಾಚ್ ಇದ್ದಲ್ಲಿ ಕೂಡ ಮೇನ್ ಫ್ಯಾಬ್ರಿಕಿಗೆ ಒಂದು ನಾಚ್ ಹಾಕ್ತೀನಿ ನಾನು, ಯಾಕಂದ್ರೆ ನಮ್ಗೆ ಇಲ್ಲೇ ಸೈಡ್ ಕಟ್ ಬರಬೇಕು ಅಂತ ಪರ್ಫೆಕ್ಟಾಗಿ ಗೊತ್ತಾಕತಿ. ಈಗ ಇಲ್ಲಿದು ಹೆಂಗೆ ಶೇಪ್ ಮೇಲೆ ಕಟ್ಟದಲ್ಲ ಅದೇ ರೀತಿ ಕಟ್ ಮಾಡೋಣ. ಇಲ್ಲಿ ಕೂಡ ಒಂದು ನಾಚ್ ಹಾಕೋಣ.
ಆಮೇಲೆ ಇಲ್ಲಿ ಬಾಟಮ್ಗೆ ಏನದ ನಾವು ಇಲ್ಲಿ ಅಸ್ತ್ರಾಕ ಮುಕ್ಕಾಲು ಇಂಚ್ ಕಟ್ ಮಾಡ್ಕೊಂಡೇವಲ್ಲ, ಅದೇ ರೀತಿನೇ ಇಲ್ಲಿ ಬಾಟಮ್ಗೂ ಕೂಡ ನಾವು ಮುಕ್ಕಾಲು ಇಂಚ ಈ ರೀತಿ ಮಾರ್ಕ್ ಮಾಡಿ ಸೇಪ್ ಮೇಲೆ ಕಟ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಸೇಪ್ ಸ್ಕೇಲ್ ಯೂಸ್ ಮಾಡ್ಕೋರಿ ಈ ರೀತಿ. ಈಗ ನೋಡ್ರಿ, ನಮ್ಗೆ ಪರ್ಫೆಕ್ಟ್ ಟಾಪ್ ಕಟ್ಟಿಂಗ ರೆಡಿ ಆಯಿತು. ತುಂಬ ಈಸಿ ಅದ, ಬ್ಲೌಸ್ಗಿಂತನೂ ಟಾಪ್ ಹೊಲಿಯೋದು ಈಸಿ ಅದ ನಮ್ಗೆ. ಇದು ರೌಂಡ್ ಎಷ್ಟದ ನೋಡ್ಕೋಬೇಕು. ಎಂಟು ಕಾಲು ಇಂಚ್ ಅದ ಫ್ರೆಂಡ್ಸ್. ಈಗ ನಾವು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಟಾಪ್ ಕಟ್ಟಿಂಗ ಆಯಿತು, ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಈ ರೀತಿ ಫೋಲ್ಡಿಂಗ್ ಮಾಡಿ ಹಾಕಿ ಎಲ್ಲಿಯೂ ಕೂಡ ನಮ್ಗೆ ಬಟ್ಟೆ ಕಡಿಮೆ ಅನ್ನೋದು ಬೀಳಂಗಿಲ್ಲ. ಇಲ್ಲಿ ನಾವು ಸ್ಲೀವ್ಸಿನ ಪೂರ್ಣ ಉದ್ದ ಹದಿನಾರು ಇಂಚ ತಗೊಂಡಿದ್ವಿ. ಹದಿನಾರೊಳಗೆ ನಾವು ಇಲ್ಲಿ ಒಂದು ಇಂಚನ್ನು ಬಿಡಬೇಕು. ಯಾಕಂದ್ರೆ ಫೋಲ್ಡಿಂಗ್ ಮಾಡಿ ಈಗ ಸ್ಕೂಲ್ ಯೂನಿಫಾರ್ಮಿಗೆಲ್ಲ ನಾವು ಪ್ಯಾಂಟಿಂದು ಅಂದ್ರೆ ಸ್ಕೂಲ್ ಯೂನಿಫಾರ್ಮ್ ಮ್ಯಾಗಿಂದು top sky blue colour light ಇರ್ತೈತಿ. ಆಮೇಲೆ ನಾವು ಈ ಥರ ಬಟ್ಟೆ ಏನದ ಮುಂದೆ ತೋಳಿಗೆ ಈ ಥರ ಪಟ್ಟಿ ಕೊಡಬೇಕಾಗ್ತದೆ. ಅಂದ್ರೆ ಪ್ಯಾಂಟ್ ನೀಲಿ ಇರ್ತದಲ್ಲ, ಅದಕ್ಕೆ ಪಟ್ಟಿ ಕೊಡಬೇಕಾಗ್ತದೆ ನೀಲಿ ಕಲರ. ಇದಕ್ಕೆ ನಾವಿಲ್ಲಿ ತೋಳಿಗೆ ಈ ಥರ ಬಟ್ಟೆನ ಇದಕ್ಕೆ ತೋಳಿಗೆ ಹಚ್ಚೋನು. ಆಮೇಲೆ ಐದೂವರೆ ಸ್ಲೀವ್ಸ್ ರೌಂಡ, ಮಾರ್ಜಿನ್ ಏನದ ಒಂದೂವರೆ, ಹದಿನಾರು ಇಂಚ ತೋಳಿನ ಉದ್ದ, ಅದ್ರೊಳಗೆ ಅರ್ಧ ಇಂಚ್ ಸೇರಿಸಿ ಹದಿನಾರೂವರೆ ಇಲ್ಲಿಗೆ ಬಂತು, ಹದಿನಾರೂವರೆ ಇಲ್ಲಿಗೆ. ಆಮೇಲೆ ಇಲ್ಲಿ ಗೆರಿ ಹಾಕೊಳ್ಳೋಣ ಒಂದು ಮೊದಲು. ಈ ರೀತಿ ಗೆರಿ ಹಾಕೊಂಡು ಸ್ಲೀವ್ಸ್ ಡೌನಿಂಗ್ ಎಷ್ಟು ತಗೋಬೇಕು ಅಂದ್ರೆ ಎದೆ ಸುತ್ತಳತೆ ಹತ್ತನೇ ಭಾಗ. ಇಲ್ಲಿ ನನ್ನ ಎದೆ ಸುತ್ತಳತೆ ಮೂವತ್ತ್ನಾಲ್ಕು ಅದ, ಅದ್ರದ್ದು ಹತ್ತನೇ ಭಾಗ ಅಂದ್ರೆ ತ್ರೀ ಪಾಯಿಂಟ್ ಫೋರ್. ನಾವು ಮೂರುವರೆ ಇಂಚ್ ಇಟ್ಟರು ನಡೀತದ, ಮೂರುವರೆ ಇಂಚ್ ತಗೊಳ್ಳೋಣ. ಆಮೇಲೆ ಬಗಲಿನ ಸುತ್ತಳತೆ ಎಷ್ಟು ಬಂದದ ಅಂಥೇಳಿ ಇದು ಇಲ್ಲಿ ಹಾಫ್ ಇಂಚ್ ಬಿಟ್ಟು ಈ ರೌಂಡ್ ಏನದಲ್ಲ ಇಲ್ಲಿ ತನಕ ಇಲ್ಲಿ ತನಕ ಮತ್ತೆ ಮಾರ್ಜಿನ್ ತಗೋಬಾರ್ದು. ಇದು ರೌಂಡ್ ಎಷ್ಟು ಬಂದದ, ಎಂಟು ಕಾಲು ಇಂಚ್ ಬಂದದ.
ಇಲ್ಲಿ ನಾವು ಎಂಟು ಇಂಚನ್ನು ಹಾಕೋಣ. ಕಾಲು ಇಂಚ್ ಯಾಕೆ ಮೈನಸ್ ಮಾಡೋಣ ಅಂತಂದ್ರೆ ಇಲ್ಲಿ ಮೂರುವರೆ ಇಂಚ್ ಡೌನಿಂಗ್ ತೊಗೊಂಡೇವು ನಾವು. ಮೂರುವರೆ ಇಂಚ್ ಡೌನಿಂಗ್ ತೊಗೊಂಡಾಗ ನಾವು ಇಲ್ಲಿ ಜಾಸ್ತಿ ಡೌನಿಂಗ್ ಬರೋದ್ರಿಂದ ನಮಗೆ ಬಟ್ಟೆ ಜಾಸ್ತಿ ಸಿಗ್ತದ. ಅದಕ್ಕೆ ನಾವು ಕಾಲು ಇಂಚನ್ನು ಮೈನಸ್ ಮಾಡಿ ಎಂಟು ಇಂಚ್ ತೊಗೊಳ್ಳೋಣ. ಎಂಟು ಇಂಚ್ ಅಥವಾ ಡೌನಿಂಗ್ ಕಡಿಮೆಗೆ ಬಂದಾಗ ಏನು ಮೈನಸ್ ಮಾಡೋ ಅವಶ್ಯಕತೆ ಇಲ್ಲ. ಅಂದ್ರೆ ಡೌನಿಂಗ್ ಇದು ಮೂರುವರೆ ಬಂದದಂತೆ ಕಾಲು ಇಂಚ್ ಮೈನಸ್ ಮಾಡತ್ತೀನಿ. ಒಂದು ವೇಳೆ ಎರಡು, ಎರಡು ಕಾಲು ಈ ರೀತಿ ಡೌನಿಂಗ್ ಏನು ಬಂದಿರ್ತೈತಲ್ಲ ಶಾರ್ಟ್ ಸ್ಲೀವ್ಸಿಗೆ, ಅವಾಗ ನೀವು ಇದು ಮೈನಸ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿಂದ ಒಂದೂವರೆ. ಈಗ ನಾವು ಇದಕ್ಕೆ ಶೇಪ್ ಸ್ಕೇಲನ್ನು ಯೂಸ್ ಮಾಡೋಣ. ಯಾಕಂದ್ರೆ ಒಂದು ಸ್ವಲ್ಪ ನಾವು ಸ್ಲೀವ್ಸನ್ನು ಶೇಪ್ ಮೇಲೆ ಕಟ್ ಮಾಡ್ಕೊಂಡಿವಂದ್ರೆ ರಿಕ್ಕಾಗಿ ಕೂಡ್ತಾವು. ಲೂಸ್ ಬೇಕು ಅಂತಂದ್ರೆ ನೀವು ಸ್ಟ್ರೈಟೇ ಕಟ್ ಮಾಡ್ಕೋರಿ. ಓಕೆ, ಈ ರೀತಿ ಸುಮ್ಮನೆ ಒಂದು ಶೇಪ್ ಕೊಟ್ಬಿಡ್ರಿ, ಟೆನ್ಷನ್ನೇ ಬೇಡ. ಈ ರೀತಿ ಒಂದು ಶೇಪ್ ಹಾಕಿಬಿಡ್ರಿ. ಈ ರೀತಿ ನೋಡ್ಕೋರಿ. ಈ ರೀತಿ ಕರೆಕ್ಟಾಗಿ ಒಂದು ಶೇಪ್ ಕೊಟ್ರಂದ್ರೆ ಈ ಸ್ಲೀವ್ ಶೇಪ್ ಕರೆಕ್ಟ್ ರೆಡಿ. ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಯಾವಾಗಲೂ ನಾವು ಸ್ಲೀವ್ಸಿಗೆ ಅಸ್ತರ್ ಹಚ್ಚಂಗಿಲ್ಲ. ಒಂದು ವೇಳೆ ಕಸ್ಟಮರಿಗೆ ಕೇಳ್ರಿ, ಅವ್ರು ಹಚ್ಚು ಅಂದ್ರೆ ನೀವು ಅಸ್ತರ್ ಹಚ್ಚ್ರಿ. ಓಕೆ, ನಾನು ಇನ್ನೂವರೆಗೆ ಸ್ಲೀವ್ಸ್ಗಳಿಗೆ ಅಸ್ತರ ಹಚ್ಚಂಗಿಲ್ಲ. ಈಗ ಇಲ್ಲೊಂದು ನಾಚ್ ಹಾಕುನು, ಇಲ್ಲಿಯೂ ಕೂಡ ಒಂದು ನಾಚು. ಆಮೇಲೆ ಇದನ್ನು ಓಪನ್ ಮಾಡಿ ಫ್ರಂಟ್ ಶೇಪನ್ನು ತೆಗಿಯೋನು. ಇದು ಉಲ್ಟಾ ಅದಲ್ಲ, ಈ ಉಲ್ಟಾದ ಮೇಲೆ ನಾವು ಉಲ್ಟಾ ಇಡಬೇಕು. ಸೀದಾ ಇಟ್ರೆ ಮತ್ತೆ ಎರಡು ಶೇಪ್ ಒಂದು ಕಡೆ ಆಗ್ತಾವು. ಇಲ್ಲಿ ಉಲ್ಟಾ, ಇಲ್ಲಿನೂ ಉಲ್ಟಾ, ಇಲ್ಲಿ ಕೆಳಗಡೆ ಸೀದಾ, ಮೇಲ್ಗಡೆನೂ ಸೀದಾ. ಓಕೆ, ಈ ರೀತಿ ಬರಬೇಕು. ಈಗ ಈ ಶೇಪನ್ನು ಕಟ್ ಮಾಡೋಣ. ಇದು ಫ್ರಂಟ್ ಶೇಪ್ ಅಂತ ಗುರ್ತಾಲಕ ಇಲ್ಲೊಂದು ನಾಚ್ ಹಾಕೋಣ. ಇದು ಈಗ ಫ್ರಂಟ್ ಶೇಪ್. ಈ ನಾಚ್ ಬಿದ್ದಿದ್ದೇನಂದ್ರೆ ಫ್ರಂಟ್ ಶೇಪು. ನೋಡ್ರಿ, ಇದು ಒಂದು ಬಾಡಿ ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಪರ್ಫೆಕ್ಟ್ ಟಾಪನ್ನು ಕಟಿಂಗ್ ಮಾಡೋದಂತೇಳಿ ತೋರಿಸ್ಕೊಟ್ಟಿನಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಏನದ ಪ್ಯಾಂಟ್ ಕಟಿಂಗ್ ಇರ್ತೈತಿ. ಪ್ಯಾಂಟ್ ಕಟಿಂಗ್ ಆಗಿಂದ ನಾವು ಸ್ಟಿಚಿಂಗ್ ಹೋಗೋಣ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್. ವಿಡಿಯೋ ಎರಡು ಮೂರು ಸತಿ ನೋಡಿ ಕ್ಲಿಯರ್ ಮಾಡ್ಕೊರಿ. ಒಂದೇ ಸತಿ ನೋಡಿದ್ರೆ ಅರ್ಥ ಆಗಂಗಿಲ್ಲ. ಒಂದು ಎರಡು ಮೂರು ಸತಿ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಓಕೆ.